ಶರಣರ ಪ್ರಕಾರ ಕಾಯಕವೇ ಕೈಲಾಸ ಎಂಬ ಮಾತು ಒಂದು ಅತಿ ಪ್ರಭಾವಶಾಲಿಯಾದ ದಾರ್ಶನಿಕ ಸಂದೇಶವಾಗಿದೆ. ಇದು ವಚನ ಸಾಹಿತ್ಯದಲ್ಲಿ ಮಹತ್ವಪೂರ್ಣವಾದ ತತ್ವವಾಕ್ಯವಾಗಿ ಪರಿಗಣಿಸಲ್ಪಡುತ್ತದೆ. ವಿಶೇಷವಾಗಿ ಬಸವಣ್ಣ, ಅಕ್ಕ ಮಹಾದೇವಿ, ಅಲ್ಲಮಪ್ರಭು ಮತ್ತು ಇತ ಇತರ ಶರಣರ ವಚನಗಳಲ್ಲಿ. ಅರ್ಥ: ಕಾಯಕವೇ ಕೈಲಾಸ ಸಮ ಕಾಯಕ, ಉದ್ಯಮ, ಶ್ರಮ, ಕೆಲಸ, ವೇ ಕೈಲಾಸ, ಪವಿತ್ರ ಸ್ಥಾನ, ಮೋಕ್ಷ. ಅಂದರೆ ಶರಣರ ದೃಷ್ಟಿಯಲ್ಲಿ ದೇವರನ್ನು ಕಾಣಲು ದೇವಾಲಯಗಳಿಗೆ ಹೋಗುವುದು ಅಥವಾ ಕೈಲಾಸ ಎಂಬ ಪವಿತ್ರ ಸ್ಥಳವನ್ನು ತಲುಪುವು ಮುಖ್ಯವಲ್ಲ. ಬದಲಾಗಿ ನಿಷ್ಠೆಯಿಂದ, ಸತ್ಯದಿಂದ, ಧರ್ಮಬದ್ಧವಾಗಿ ಮಾಡಲಾದ ಸಮರ್ಪಿತ ಕಾಯಕ, ಉದ್ಯಮ, ಸೇವೆ, ದುಡಿಮೆ, ಅದೇ ದೇವಭಕ್ತಿಯ ಶ್ರೇಷ್ಠ ರೂಪ. ಒಂದು ನಿಷ್ಠಾವಂತ ವ್ಯಕ್ತಿಯ ಶ್ರಮವೇ ದೇವದರ್ಶನಕ್ಕೆ ಸಮಾನ. ಈ ತತ್ವದ ಹಿಂದಿನ ಮೂಲಭೂತ ಮೌಲ್ಯಗಳು. ಒಂದು. ಕಾರ್ಯಪರತೆ ಮತ್ತು ಶ್ರಮಕ್ಕೆ ಗೌರವ. ಶರಣರು ದುಡಿಮೆ ಮಾಡುವವನನ್ನು ದೇವನಂತೆ ನೋಡಿದರು. ಶ್ರಮವನ್ನು ತ್ಯಜಿಸುವುದು ಅಥವಾ ಪಾರ್ಥಿವ ಬದುಕನ್ನು ತ್ಯಜಿಸಿ ನಿರ್ಗಮನವಾಗುವುದು ಅವರಿಗೆ ಅರ್ಥಹೀನ. ಎರಡು. ದೇವಭಕ್ತಿಯ ನೂತನ ರೂಪ. ದೇವನನ್ನು ಮಂತ್ರ, ಪೂಜೆ, ಯಾತ್ರೆಗಳಲ್ಲಿ ಹುಡುಕದೆ ಕೆಲಸದ ಪ್ರಾಮಾಣಿಕತೆಯಲ್ಲಿ ಕಂಡರು. ಮೂರು. ಸಮಾನತೆ ಮತ್ತು ವರ್ಣಾಶ್ರಮ ವಿರೋಧ. ಶರಣರು ವರ್ಣಭೇದವನ್ನು ತಿರಸ್ಕರಿಸಿದರು. ಕಾಯಕವನ್ನು ಧರ್ಮಸಾಧನೆಯ ಮಾರ್ಗವನ್ನಾಗಿ ನಿರೂಪಿಸಿದರು. ಎಲ್ಲ ಕೆಲಸಗಳು ಸಮಾನವಾಗಿ ಗೌರವಾರ್ಹವೆಂದು ಹೇಳಿದರು. ನಾಲ್ಕು. ದಾಸೋಹ ತತ್ವ. ಕಾಯಕದಿಂದ ಆದ ಸಂಪತ್ತು ಅಥವಾ ಫಲವನ್ನು ತನ್ನಿಂದಲ್ಲ, ಸಮಾಜಕ್ಕೆ ಅರ್ಪಣೆ ಮಾಡಬೇಕು ಎಂಬ ತತ್ವ. ಅದು ದಾಸೋಹ. ಉದಾಹರಣೆ: ಬಸವಣ್ಣನವರ ವಚನ. ಇದಕ್ಕಿಂತ ಹೆಚ್ಚು ಕಾಯಕವೇ ಕೈಲಾಸವ ಬೆಲೆ ನೋಡದು ಪ್ರಭು. ಮನಚಚೇನಗುಣವಿಲ್ಲದವರಿಗೆ ತೊಡವನು ಲೇಷವಿಲ್ಲ. ಕಾಯಕದಿಂದಲೇ ಶಿವನ ಅರಿಯಬಹುದು. ಅಂತಹ ಶ್ರಮದ ಕೆಲಸವೆಂಬುದು ಧರ್ಮ ಮತ್ತು ಮೋಕ್ಷದ ಮಾರ್ಗ. ಈ ತತ್ವವು ಕೇವಲ ಧಾರ್ಮಿಕವಲ್ಲ, ಸಾಮಾಜಿಕ ನ್ಯಾಯಕ್ಕೂ ಹೆಜ್ಜೆಯಿಡುತ್ತದೆ. ಕಾಯಕವೇ ಕೈಲಾಸ ಎಂಬ ತತ್ವವು ಶರಣರ ಸಾಮಾಜಿಕ ಧರ್ಮದ ತಾತ್ವಿಕ ಶಿಖರವಾಗಿದೆ. ಇದು ಶ್ರಮದ ಗೌರವವನ್ನು ಘೋಷಿಸುವ ಸ್ಮಾರಕ ವಾಕ್ಯ. ನಾವೆಲ್ಲರೂ ಪ್ರಾಮಾಣಿಕವಾಗಿ ದುಡಿದು ಸಮಾಜಮುಖಿಯಾಗಿದ್ದರೆ ಅದೇ ನಮ್ಮ ಕೈಲಾಸ. ಶರಣು ಶರಣಾರ್ಥಿ.